ಕರ್ಣನ ಮಾತು ಇಷ್ಟವಾಗದೆ ಕೋಪದಿಂದ ಭೀಷ್ಮರು, ರಾಧೇಯ, ನಿನ್ನ ಮಾತು ಕೇಳಿ ನನಗೆ ಸಾಕಾಗಿದೆ. ಮೊನ್ನೆ ಮೊನ್ನೆ ವಿರಾಟನಗರದಲ್ಲಿ ಅರ್ಜುನ ನಮ್ಮ 6 ಮಂದಿ ವೀರರ ವಿರುದ್ಧ ಒಬ್ಬನೇ ಹೋರಾಡಿ ನಿನ್ನನ್ನೂ ಬಿಡದೆ ಎಲ್ಲರನ್ನೂ ಸೋಲಿಸಿದ್ದು ಮರೆತು ಹೋದೆಯಾ? ನೀನು ಜೀವ ಉಳಿಸುವುದಕ್ಕಾಗಿ ಓಡಿ ಹೋಗಿದ್ದು ಮರೆತಿರುವೆಯಾ? ಈ ಬ್ರಾಹ್ಮಣನು ಹೇಳಿದಂತೆ ಮಾಡದಿದ್ದರೆ ಯುದ್ಧದಲ್ಲಿ ಖಂಡಿತ ನಾವು ಸಾಯಬೇಕಾಗುತ್ತದೆ ಎಂದರು. ದುರ್ಯೋಧನನು ಅವನ ಕೇಡಿಗ ಮಂತ್ರಿಗಳು ನಾಶ ಹೊಂದುತ್ತಾರೆ, ಇದು ನನಗೆ ಗೊತ್ತು ಎಂದನು. ಭೀಷ್ಮನನ್ನು ಕುರಿತು ಸಮಾಧಾನ ಮಾಡಿದ ಧೃತರಾಷ್ಟ್ರನು ರಾಯಭಾರಿಗೆ ಈ ರೀತಿ ಹೇಳುವುದು ಸಲ್ಲದು ಎಂದು ಕಠಿಣವಾಗಿ ರಾಧೇಯನಿಗೆ ಬೈದನು. ಅನಂತರ ಕಳಿಸಿದ ಬ್ರಾಹ್ಮಣನಿಗೆ ದ್ರುಪದನು, ನಾವು ಸಂಜಯನೊಡನೆ ನಮ್ಮ ಸಂದೇಶವನ್ನು ಕಳುಹಿಸುತ್ತೇವೆ ಎಂದು ಹೇಳಿ ಕಳುಹಿಸಿದನು. ಆ ಬ್ರಾಹ್ಮಣನು ಉಪಪ್ಲಾವ್ಯಕ್ಕೆ ಬಂದು ಹಸ್ತಿನಾಪುರದಲ್ಲಿ ನಡೆದ ಸಂಗತಿಯನ್ನೆಲ್ಲ ವಿವರಿಸಿ ಹೇಳಿದನು. ಪಾಂಡವರು ಸಂಜಯನು ಬರುವುದನ್ನೇ ಕಾಯತೊಡಗಿದರು. ಕೆಲವೇ ದಿನಗಳಲ್ಲಿ ಬಂದ ಸಂಜಯನನ್ನು ಪಾಂಡವರು ಪ್ರೀತಿಯಿಂದ ಬರಮಾಡಿಕೊಂಡು ಸತ್ಕಾರ ಮಾಡಿದರು. ಸಂಜಯನು ಧೃತರಾಷ್ಟ್ರನ ಆಸ್ಥಾನದಲ್ಲಿ ಅವನ ಸುತ್ತಮುತ್ತಲೂ ಕೆಟ್ಟವರೂ ಇದ್ದಾರೆ, ಒಳ್ಳೆಯವರೂ ಇದ್ದಾರೆ. ತುಂಬ ಧರ್ಮನಿಷ್ಠನಾದ ನಿನ್ನ ಮೇಲೆ ಅನ್ಯಾಯವಾದುದನ್ನು ಅವನು ಖಂಡಿತ ಒಪ್ಪಿಲ್ಲ. ಹಗಲಿರುಳು ಅವನು ನಿನಗಾಗಿ ದುಃಖಿಸುತ್ತಿರುತ್ತಾನೆ. ಪಾಂಡವರ ಶೌರ್ಯವನ್ನು ಅವರು ಮರೆತಿಲ್ಲ. ವನವಾಸ ಕಾಲದಲ್ಲಿ ಚಾರರ ಮೂಲಕ ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತಿದ್ದನು. ಭವಿಷ್ಯದಲ್ಲಿ ನಮಗೇನು ಕಾದಿದೆ ಎಂದು ಯಾರೂ ಊಹಿಸಲಾರರು. ಪಾಂಡವರು ತಮ್ಮ ಸಂತೋಷಕ್ಕಾಗಿ ಧರ್ಮವನ್ನು ಬಿಟ್ಟುಕೊಡುವುದಿಲ್ಲ ಎಂಬುದು ಅವರಿಗೆ ಗೊತ್ತು. ಆದ್ದರಿಂದ ನಿನಗೆ ಹೇಗಾದರೂ ಮಾಡಿ ಯುದ್ಧವನ್ನು ತಪ್ಪಿಸುವುದಕ್ಕೆ ಪ್ರಯತ್ನಿಸುವ ವಿವೇಕವನ್ನು ಪ್ರದರ್ಶಿಸು ಎನ್ನುವುದು ಅವನ ಆಸೆ. ಮಹಾರಾಜನು ಮಂತ್ರಾಲೋಚನೆ ಮಾಡಿದ ನಂತರ ಈ ಸಂದೇಶವನ್ನು ಕಳುಹಿಸಿದ್ದಾನೆ. ಅದನ್ನು ನಾನು ಈಗ ಹೇಳುತ್ತೇನೆ, ಗಮನವಿಟ್ಟು ಕೇಳು ಎಂದನು. ಯುಧಿಷ್ಠಿರನು ಕೃಷ್ಣನಿಂದ ಹಿಡಿದು ಅಲ್ಲಿದ್ದ ವೀರರನ್ನೆಲ್ಲ ಕರೆದನು. ಪ್ರಾರಂಭ ಮಾಡಿದ ಸಂಜಯನು, ನನ್ನ ವೀರರ ಮಕ್ಕಳು ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವರಿಗೆ ನನ್ನ ಶುಭಾಶಂಸೆಗಳನ್ನು ಕಳುಹಿಸುತ್ತಿದ್ದೇನೆ. ಹಾಗೆಯೇ ಕೃಷ್ಣ, ಸಾತ್ಯಕಿ, ಚೇಕಿತಾನ, ದ್ರುಪದ, ವಿರಾಟರಿಗೂ ಸಹ. ಈ ಮಾತುಗಳನ್ನು ಕೇಳುವಾಗ ಧೃಷ್ಟದ್ಯುಮ್ನ ದ್ರೌಪದಿಯೂ ಅಲ್ಲಿರುತ್ತಾಳೆಂದು ಅಂದುಕೊಳ್ಳುತ್ತೇನೆ. ಪ್ರಿಯ ಯುಧಿಷ್ಠಿರ, ನೀನು ಶಾಂತಿಯನ್ನು ಎತ್ತಿ ಹಿಡಿಯಬೇಕೆಂದು ನನ್ನ ಕೋರಿಕೆ. ಇಷ್ಟು ಕಾಲ ರುಜುಗಳಾಗಿದ್ದು ಈಗ ಈ ಕಾರ್ಯ ಮಾಡಿದರೆ ಶತ್ರು ಶ್ವೇತವಸ್ತ್ರವನ್ನು ಕಣ್ಣಿಗೆ ಹಾಕುವ ಕಾಡಿಗೆ ಹಾಳು ಮಾಡಿದಂತೆ ಆಗುತ್ತದೆ. ಯಾರು ಗೆಲ್ಲುವರು ಎಂಬುದು ಮುಖ್ಯ ಅಲ್ಲವೇ ಅಲ್ಲ.
ಲೋಕನಾಶಕ್ಕೆ ಮನಸ್ಸು ಮಾಡಿದೆ ಎಂಬುದು ಮುಖ್ಯವಾಗುತ್ತದೆ. ಕುಟುಂಬದ ಹಿತಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುವುದಕ್ಕಿಂತ ಬೇರೆಯದು ಏನಿದೆ? ಯಾರು ದಾಯಾದಿ ನಾಶಗಳ ಉದ್ದೇಶದ ಕೈಬಿಟ್ಟು ತಮ್ಮನ್ನೇ ತಾವು ಬಲಿದಾನವಾಗಿ ಕೊಟ್ಟುಕೊಳ್ಳುತ್ತಾರೆಯೋ ಅವರು ನಿಜವಾಗಿ ದೊಡ್ಡವರು. ನೀನು ಬಯಸಿದರೆ ಕೌರವರನ್ನು ನಾಶ ಮಾಡುವೆ, ಆದರೆ ನಿನಗೇನು ಸಿಗುತ್ತದೆ? ಬಂಧುಗಳನ್ನೆಲ್ಲ ಕೊಂದ ದುಃಖವು ನಿಮ್ಮ ಇಡೀ ಜೀವನವನ್ನೆಲ್ಲ ಸುಟ್ಟು ಬಿಡುತ್ತದೆ. ದಾಯಾದಿ ಸೋದರರನ್ನೆಲ್ಲ ಕೊಂದ ಮೇಲೆ ಬದುಕಿದ್ದು ಸತ್ತಂತೆ. ನಿನ್ನ ಸೈನ್ಯವು ಶಕ್ತಿಶಾಲಿಯಾಗಿರಬಹುದು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.